ನಮಸ್ಕಾರ ಎಲ್ಲರಿಗೂ, welcome to my channel Kendad Creations. ಮತ್ತು ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ನಗರಿ, ಶಿಲ್ಪಕಲೆಗಳ ತವರೂರು, ಹಕ್ಕುಬುಕ್ಕರ ರಾಜಧಾನಿ ಹಂಪಿಯಲ್ಲಿದ್ದೀವಿ.
Uh, yeah.
And we're here to visit India. Uh, we're here on a holiday. We uh, spiritual, religious, beautiful country with beautiful architecture, beautiful culture, and uh, beautiful food.
Yes.
Or
ಭೋರಮೇ ಆಧಾರ ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣವೇ ಸಿಂಧೂರ, ದಿನ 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 ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ ತುಂಗೆಯಲಿ ಶ್ರೀಮಂತ, ಕಣ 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 ಕರೆ ನೀಡಿದೆ. ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು. ಓ ಹೋ ಹೋ. ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ.
ಬನ್ನಿ, ಇವತ್ತು ಹಂಪಿ ಹಂಪಿನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೋರ್ ಮಾಡ್ತಾ ಹಂಪಿ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿದುಕೊಳ್ಳೋಣ.
ಹಂಪಿ ಅಂದ ತಕ್ಷಣ ನನಗೆ ನೆನಪು ಬರೋದೇ ಸ್ಕೂಲ್ ಡೇಸ್ಗಳು ನೋಡ್ರಿ. ಸ್ಕೂಲ್ ಡೇಸಲ್ಲಿ ಹಂಪಿಯ ಬಗ್ಗೆ ಓದಿದ ಇತಿಹಾಸದ ಪಾಠಗಳು ನೆನಪು ಬರ್ತಾವ್ರಿ. ಶ್ರೀಕೃಷ್ಣ ದೇವರಾಯನ ಅದ್ಭುತವಾದ ಆಳ್ವಿಕೆಯ ದಿನಗಳಲ್ಲಿ ವಿಜಯನಗರ ಸಾಮ್ರಾಜ್ಯವು ಇತಿಹಾಸದ ಗತವೈಭವದ ಕ್ಷಣಗಳನ್ನು ಕಂಡಿತ್ರಿ. ಒಂದು ಕಾಲದಲ್ಲಿ ಹಂಪಿಯ ವೈಭವ ವಿದೇಶದಲ್ಲೂ ಖ್ಯಾತಿ ಗಳಿಸಿತ್ತಂತ್ರಿ. ವಿದೇಶದಿಂದ ಜನಗಳು ದಂಡು ದಂಡಾಗಿ ಬಂದು ಈ ಹಂಪಿಯ ವೈಭವಗಳನ್ನು ಕಣ್ಣು ತುಂಬಿಸ್ಕೊಳ್ತಿದ್ರಂತ್ರಿ. ವಿಜಯನಗರ ಸಾಮ್ರಾಜ್ಯದ ಗತವೈಭವದ ಕುರುಹುಗಳನ್ನು ಹಂಪಿಯಲ್ಲಿ ನಾವು ಇಂದಿಗೂ ನೋಡಬಹುದ್ರಿ. ಈಗಲೂ ಸಾಕಷ್ಟು ಜನರು, ವಿದೇಶಿಗರು ಹಂಪಿಗೆ ಭೇಟಿ ನೀಡಿ ಈ ಅದ್ಭುತವಾದ ಪುರಾತನ ಶಿಲೆಗಳನ್ನು ನೋಡಿ ಕಣ್ತುಂಬಿಸಿಕೊಳ್ಳುತ್ತಾರೆ.
ನಾವು ಹೊಸಪೇಟೆಯಿಂದ ಹಂಪಿ ಕಡೆಗೆ ಜರ್ನಿಯನ್ನು ಸ್ಟಾರ್ಟ್ ಮಾಡಿದಾಗ ಮೊದಲಿಗೆ ಸಿಕ್ಕಿದ್ದೆ ಈ ಕೂಪರಾಮ ವಾಟಿಕಾ ಅನ್ನೋ ಬಾವಿ ನೋಡ್ರಿ. ಆಗಿನ ಕಾಲದಲ್ಲಿ ದಾರಿ ಹೋಕರ ದಾಹ ತೀರಿಸಲು ಈ ಬಾವಿಯನ್ನು ತೆಗೆದಿದ್ರಂತೆ. ಈಗಿನ ಕಾಲದಾಗ ಬೋರ್ವೆಲ್ ಹಾಕ್ಸಿದ ಮೇಲೆ ಒಂದು ಎರಡು ಮೂರು ವರ್ಷಕ್ಕೆ ನೀರ ಹಿಂಗಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಆದ್ರೆ ಈ ಶತಮಾನಗಳ ಹಿಂದೆ ತೆಗೆದಿರೋ ಈ ಬಾವಿಯಲ್ಲಿ ನೀರು ಇನ್ನೂ ಸಮೃದ್ಧಿಯಾಗೈತ್ರಿ. ಸೊ ಇಲ್ಲಿ ಕಾಣಿಸ್ತಾ ಇರೋದು ಕಡಲೆಕಾಳು ಮತ್ತು ಸಾಸಿವೆ ಕಾಳು ಗಣೇಶನ ಮೂರ್ತಿಗಳು ನೋಡ್ರಿ. ಗಣೇಶ ಮೂರ್ತಿಯ ಹೊಟ್ಟೆಯು ಕಡಲೆಕಾಳು ಮತ್ತು ಸಾಸಿವೆ ಕಾಳು ಆಕಾರ ಹೊಂದಿರೋದ್ರಿಂದ ಗಣೇಶನ ಮೂರ್ತಿಗೆ ಆ ಹೆಸರುಗಳು ಬಂದೈತ್ರಿ. ಎರಡೂ ಗಣೇಶನ ಮೂರ್ತಿಗಳು ಏಕಶಿಲಾಕೃತಿಗಳು, ಅಂದ್ರೆ ಒಂದೊಂದೇ ಕಲ್ಲಲ್ಲಿ ಗಣೇಶನ ಮೂರ್ತಿಗಳನ್ನ ಕೆತ್ತಲಾಗೈತ್ರಿ.
साथियों, मुझे खुशी है कि आज हमारे देश में कई सारी स्टार्टअप टीम भी।
ಹಂಪಿಯಲ್ಲಿ ನಮಗೆ ರೆಸ್ಪೆಕ್ಟೆಡ್ ಪಿ ಎಂ ನರೇಂದ್ರ ಮೋದಿಜಿಯವರು ವರ್ಚುವಲ್ ಆಗಿ ಸಿಕ್ಕರು ನಮಗೆ. ಅವರ ಮನ್ ಕಿ ಬಾತ್ ಪ್ರೋಗ್ರಾಮನ್ನು ಕೇಳಿಸ್ಕೊಳ್ಳೋಕೆ ಎಷ್ಟೊಂದು ಜನ ಸೇರಿದ್ರು ನೋಡಿ, ಖುಷಿ ಆಯ್ತ್ರಿ ನಮಗೂ. ಇವಾಗ ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಶ್ರೀ ಲಕ್ಷ್ಮೀ ನರಸಿಂಹ ದೇವರ ಮೂರ್ತಿ ಐತ್ರಿ ಇದು. ಇದು ಶ್ರೀಕೃಷ್ಣ ದೇವರಾಯನ ಆಳ್ವಿಕೆಯ ಕಾಲದಲ್ಲಿ ಕೆತ್ತಲಾಗೈತಂತ್ರಿ. ಹಂಪಿಯಲ್ಲಿ ಇರುವಂಥ ಒಂದೇ ಕಲ್ಲಿನಲ್ಲಿ ಕೆತ್ತಿರುವಂಥ ಶಿಲಾಕೃತಿಗಳಲ್ಲಿ ಅತಿ ದೊಡ್ಡದು ಇದ ನೋಡ್ರಿ. ಆ್ಯಕ್ಚುಲಿ ಈ ಮೂರ್ತಿಯ ಜೊತೆಗೆ ಲಕ್ಷ್ಮೀ ದೇವಿಯ ಮೂರ್ತಿನೂ ಇತ್ತಂತ್ರಿ. ಯುದ್ಧದ ಟೈಮಲ್ಲಿ ಲಕ್ಷ್ಮೀ ದೇವಿಯ ಮೂರ್ತಿ ಹಾನಿಗೊಳಗಾಯಿತಂತ. ಇದು ಒಂದು ಸ್ವಲ್ಪ ಬೇಜಾರಿನ ಸಂಗತಿ.
ಅಲ್ಲಿ ಹಿಂದುಗಡೆ ಕಾಣಿಸುತ್ತಾ ಇರುವುದು ಹಂಪಿಯ ವಿರೂಪಾಕ್ಷ ದೇವಸ್ಥಾನ. ಇದು ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ಮತ್ತು ಪ್ರಾಚೀನ ದೇವಸ್ಥಾನ ಐತ್ರಿ. ಈ ದೇವಸ್ಥಾನವು ದ್ರಾವಿಡ ಶೈಲಿಯ ಪ್ರಭಾವಕ್ಕೆ ಒಳಗೊಂಡಿದ್ದು ಏಳನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ. ಈ ದೇವಸ್ಥಾನವು ಶಿವನ ಅವತಾರವಾದ ವಿರೂಪಾಕ್ಷನಿಗೆ ಸಮರ್ಪಿತಗೊಂಡೈತ್ರಿ. ಒಳಗಡೆ ಗಣೇಶ, ಪಾರ್ವತಿ ಮತ್ತು ಇನ್ನಿತರ ದೇವರುಗಳ ಸಣ್ಣ ಮಂಟಪಗಳಿದಾವೆ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ದೀಪಾವಳಿ ಮತ್ತು ಶಿವರಾತ್ರಿ ಹಬ್ಬಗಳನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತೈತ್ರಿ. ದೇವಸ್ಥಾನದಲ್ಲಿ ನೆದರ್ಲ್ಯಾಂಡಿಂದ ಬಂದಿರುವಂಥ ಕಪಲ್ ಸಿಕ್ಕರು. ಕ್ಯಾಶುವಲ್ ಆಗಿ ಮಾತಾಡುವಾಗ ಗೊತ್ತಾಯ್ತು ಅವ್ರು ಇಲ್ಲಿ ಮದುವೆ ಅಟೆಂಡ್ ಆಗಕ್ಕೆ ಬೆಂಗಳೂರಿಗೆ ಬಂದಿದ್ರು ಅಂತ. ಸ್ವಲ್ಪ ಟೈಮ್ ಐತಿ, ಅದಕ್ಕೆ ಫುಲ್ ಇಂಡಿಯಾ ಚೈನಿ ಹೊಡೆಯತ್ತೀವಿ ಅಂದರು. ಸೊ ನಾನು ಅದಕ್ಕೆ ಹೆಂಗೆ ಅನಿಸ್ತಪ್ಪ ನಮ್ಮ ಇಂಡಿಯಾ ಅಂತ ಕೇಳಿದಕ್ಕೆ, ಭಾರಿ ಐತಲ್ಲ ನಿಮ್ಮ ಕಂಟ್ರಿ ಅಂತ ಹೇಳಿದರು. ಅದಕ್ಕೆ ನಾ ಸಡನ್ನಾಗಿ ಕ್ಯಾಮ್ರಾ ಆನ್ ಮಾಡಿ ಅವ್ರ ಕೈಯಾಗ ಮೈಕ್ ಕೊಟ್ಟೆ ರೀ. ಹಿಂಗೆ ಹೇಳಿದ್ರು ನೋಡ್ರಿ ನಮ್ಮ ಕಂಟ್ರಿ ಬಗ್ಗೆ ಅವ್ರ experience.
Hello, we're from the Netherlands, from Amsterdam, and uh, yeah.
Hello. And we're here to visit India. Uh, we're here on a holiday. We're here uh, for a wedding of a friend of ours in Bangalore. And we've been traveling to different districts here in India. So far, we find uh, India a very uh, spiritual, religious, beautiful country with beautiful architecture, beautiful culture, and uh, beautiful food or beautiful colors, delicious food.
Yes. Yes.
And uh, yeah, in contrast to Europe, I would say it's uh, very gray in Europe. Uh, there's a lot of rain. There's uh, uh, it's very uh, indi- individualistic, and here in India is about the col- uh, the collectivism. So it's about thinking about the community and thinking about uh, uh, your family. So yeah, Yes, we are enjoying it very much.
Yes, we're really much enjoying it.
Yes.
Yes, yes. Thank you so much. Yes.
Yes, oh, thank you. Thank you for having us on your channel.
Thank you. <laughs> Thank you.
Yes.
Bye bye.
ನಿನ್ನ ಕವಿತೆ ಎಂಥ ಕವಿತೆ, ರಸಿಕರಾಡು ನುಡಿಗಳಂತೆ. ನಿನ್ನ ಕವಿತೆ ಎಂಥ ಕವಿತೆ, ರಸಿಕರಾಡು ನುಡಿಗಳಂತೆ. ಮಲೆ ಹೂವು ಅರಳಿದಂತೆ, ಚಂದ್ರಕಾಂತಿ ಚೆಲ್ಲಿದಂತೆ. ಮಲೆ ಹೂವು ಅರಳಿದಂತೆ, ಚಂದ್ರಕಾಂತಿ ಚೆಲ್ಲಿದಂತೆ. ಜೀವ ಜೀವ ಅರಿತು ಬೆರೆತು ಸುಖವ ಕಾಣುವಂತೆ. ಯಾವ ಕವಿಯೂ ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯೂ ಬರೆಯಲಾರ.
ಇಲ್ಲಿ ಕಾಣಿಸುತ್ತಾ ಇರುವ ಸ್ಥಳ ಕ್ವೀನ್ಸ್ ಬಾತ್. ಹಿಂದಿನ ಕಾಲದಲ್ಲಿ ರಾಣಿಯರು ಸ್ನಾನ ಮಾಡಲು ಉಪಯೋಗಿಸ್ತಿದ್ರಂತ್ರಿ. ನೋಡೋಕ್ ಮಿನಿ ಬಂಗ್ಲೋ ತರ ಐತೆ. ಆ ಕಾಲದ ಬಾತ್ರೂಮ್ ಆಗಿತ್ರಿ ಇದು. ಇವಾಗ ಇಲ್ಲಿ ಕಾಣಿಸುತ್ತಾ ಇರುವ ಸ್ಥಳದ ಹೆಸರು ಗಜಶಾಲೆ ಅಂತರಿ. ಆನೆಗಳಿಗೆ ತರಬೇತಿ ಮತ್ತು ವಿಶ್ರಾಂತಿ. ಇವಾಗ ಇಲ್ಲಿ ಕಾಣಿಸುತ್ತಾ ಇರೋದು ವಿಜಯ ವಿಠಲ ದೇವಸ್ಥಾನ. ಇದು ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪುರಾತನ ದೇವಸ್ಥಾನ ಆಗೈತ್ರಿ. ಇಲ್ಲಿನ ಕರಕುಶಲ ಶಿಲ್ಪಕಲಾ ವೈಭವ ಇಡೀ ಜಗತ್ತಿಗೆ ಸುಪ್ರಸಿದ್ಧವಾಗಿದೆ. ಇಲ್ಲಿನ ಅಸಾಧಾರಣ ಮತ್ತು ವಿಶಿಷ್ಟ ಬಗೆಯ ಶಿಲ್ಪಕಲಾ ಸೌಂದರ್ಯ ಯಾವುದೇ ದೇವಸ್ಥಾನದ ಜೊತೆ ಕಂಪೇರ್ ಮಾಡೋಕ್ಕಾಗೋದಿಲ್ರಿ. ಈ ದೇವಸ್ಥಾನವನ್ನು ವಿಠಲನಿಗೆ ಸಮರ್ಪಿಸಲಾಗಿದೆ. ಅವರು ವಿಷ್ಣುವಿನ ಅವತಾರ ಎಂದು ಪರಿಗಣಿಸಲಾಗಿದೆ. ಈ ಶಿಲೆಗಳ ಕಂಬಗಳಲ್ಲಿ ವಿವಿಧ ಬಗೆಯ ಸಂಗೀತ ಬರ್ತೈತ್ರಿ. ಮತ್ತು ನಮಗೆಲ್ಲ ಗೊತ್ತಿರುವ ಹಾಗೆ ವಿಶ್ವ ಪ್ರಸಿದ್ಧ ಕಲ್ಲಿನ ರಥನೂ ಇಲ್ಲೇ ಇರೋದು. ನಮ್ಮ ಫಿಫ್ಟಿ ರುಪೀಸ್ ನೋಟಲ್ಲಿ ಈ ರಥನ ನಾವು ನೋಡಬಹುದು.
ಹಂಪಿಯ ಮಹಿಮೆ ಮತ್ತು ಇತಿಹಾಸ ನಿಜವಾಗ್ಲೂ ಅಸಾಧಾರಣವಾಗಿದೆ. ಇಲ್ಲಿನ ಪ್ರತಿಯೊಂದು ಕಲ್ಲು, ಶಿಲ್ಪಕಲೆ ವಿಜಯನಗರ ಸಾಮ್ರಾಜ್ಯದ ಗತವೈಭವದ ದಿನಗಳನ್ನು ಸಾರಿ ಸಾರಿ ಹೇಳ್ತಾವ್ರಿ. ಇಂತಹ ಸಂಸ್ಕೃತಿ ಮತ್ತು ಪರಂಪರೆ ನಮ್ಮ ನಾಡಲ್ಲಿತ್ತು ಅಂತ ಹೇಳ್ಕೊಳಕ್ಕೆ ಬಹಳ ಹೆಮ್ಮೆ ಮತ್ತು ಗೌರವ ಅನ್ನಿಸ್ತೈತ್ರಿ. ಹಂಪಿಯಲ್ಲಿ ಇನ್ನೂ ಹತ್ತು ಹಲವಾರು ಸ್ಥಳಗಳದಾವ್ರಿ ಈ ಥರ ನೋಡೋಕೆ. ನಾನು ಪ್ರಮುಖವಾದ ಸ್ಥಳಗಳನ್ನು ಮಾತ್ರ ಕವರ್ ಮಾಡೀನಿ. Thanks for watching. Will see you all in next video.